ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆ ಹನೂರು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಇಂದು ಕೊಳ್ಳೇಗಾಲ ಹಾಗೂ ಹನೂರು ಭಾಗಕ್ಕೆ ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳುತ್ತಿರುವ ಸಂಬಂಧ ಇಂದು ಪರಿಶೀಲನೆ ನಡೆಸಿದರು. ಈ ಸಂಬಂಧ ಜಿಲ್ಲಾಧಿಕಾರಿಗಳು ಪರಿಶೀಲನೆ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ವಿಶ್ಲೇಷಣೆ ನೀಡಿದರು. ಈ ಸಂದರ್ಭದಲ್ಲಿ ಹನೂರು ಕ್ಷೇತ್ರದ ಶಾಸಕ ಮಂಜುನಾಥ್, ಲೋಕೋಪಯೋಗಿ ಇಲಾಖೆ ಕಾರ್ಯಪಾಲಕ ಇಂಜಿನಿಯರ್ ಕಿರಣ್ ಕುಮಾರ್, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯಪಾಲಕ ಇಂಜಿನಿಯರ್ ರಮೇಶ್ ಕುಮಾರ್ ಸೇರಿದಂತೆ ಇನ್ನಿತರರು ಅಧಿಕಾರಿ ವರ್ಗದವರು ಭಾಗಿಯಾಗಿದ್ದರು.
ಡಬ್ಲ್ಯೂ ಪಿ ಡಬ್ಲ್ಯೂ ಅವ್ರ ಜೊತೆ ಅದು ಒಂದು ಇನ್ಸ್ಪೆಕ್ಷನ್ ಮಾಡಿ, ಇಲ್ಲಿ ನಮ್ಮ ಶಾಸಕರು ಕೂಡ ಬಂದಿದ್ದಾರೆ. ಪ್ರಜಾಸೌಧ ಅಂತ ಏನು ಹನೂರು ಹೊಸ ತಾಲೂಕಿಗೆ ತಾಲೂಕು ಆಡಳಿತ ಭವನ ಮಾಡಬೇಕು, ಏಯ್ಟ್ ಪಾಯಿಂಟ್ ಸಿಕ್ಸ್ ಕ್ರೋರ್ಗೆ ಅನುಮೋದನೆ ಆಗಿದೆ. ಸೊ ಅದರ ಒಂದು ಕಾಮಗಾರಿ ವೀಕ್ಷಣೆ ನಾನು ಮತ್ತು ಶಾಸಕರು ಮಾಡ್ತಾ ಇದ್ದೇವೆ. ನಂತರ ಭೈರನಾಥ ಅಂತ ಅಲ್ಲಿ ಒಂದು ಬ್ರಿಡ್ಜ್ ಕನ್ಸ್ಟ್ರಕ್ಷನ್ಗೆ ನಾವು ಎಸ್ ಡಿ ಆರ್ ಎಫ್ನಿಂದ ರಿಲೀಸ್ ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಕೂಡ ಪಿ ಆರ್ ಡಿ ಅವರು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ. ಆ ವರ್ಕ್ ಕೂಡ ವೀಕ್ಷಣೆ ಮಾಡ್ಕೊಂಡು.
ಮತ್ತು ಕೆಶಿಪ್ ಕಾಮಗಾರಿ ಇನ್ನೂ ಮುಗಿದಿಲ್ಲ ಮೇಡಮ್. ಬ್ರಿಡ್ಜು ಕಾಮಗಾರಿ ಸ್ಟಾಪ್ ಆಗಿನೇ ಎರಡು ತಿಂಗಳಾಯಿತು.
ಸೊ ಕೆಶಿಪ್ ಕಾಮಗಾರಿ ಈಗಾಗಲೇ ಸುಮಾರು ಕಳೆದ ಒಂದು ವರ್ಷದಲ್ಲಿ ಯಾರ್ಯಾರಿಗೆ ಓನರ್ಶಿಪ್ ಇಶ್ಯೂಸ್ ಇತ್ತು, ಕೋರ್ಟ್ ಡೆಪಾಸಿಟ್ ಆಗಿರ್ಬೋದು ಮತ್ತು ಅವರ ಕಾಂಪನ್ಸೇಷನ್ ಆಗಿರ್ಬೋದು, ನೋಡಿ ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಹಲವಾರು ಮೀಟಿಂಗ್ ಮಾಡಿ ಇದು ಕಂಪ್ಲೀಟ್ ಮಾಡಿಸಿದ್ದೀವಿ. I think last ಅದು ತುಂಬಾ ಸಮಸ್ಯೆ ಇರೋದು ಕಂಪ್ಲೀಟ್ ರೋಡ್ ಆಗಿದೆ. ಈವನ್ ಡಬಲ್ ಲೈನಿಂಗ್ ಆಗುವಂಥದ್ದು, ಬ್ಯಾರಿ ಬ್ಯಾರಿಕೇಡಿಂಗು, ಸೇಫ್ಟಿ ಫೀಚರ್ಸು ಎಲ್ಲ ಅಳವಡಿಕೆ ಆಗಿದೆ. ಓನ್ಲಿ ಆ ಟೌನಿಂದ ಹೊರಗಡೆ ಹೋಗಬೇಕಾದ್ರೆ ಒಂದು ಬ್ರಿಡ್ಜ್ನಲ್ಲಿ ಅರ್ಧ ವರ್ಕ್ ಆಗಿದೆ, ಅರ್ಧ ವರ್ಕ್ ಆಗಿಲ್ಲ.
ಎಲ್ಲ ಆಗಿರೋದನ್ನ ಹೇಳ್ಬೇಕು.
ಸ್ಟಾಪ್ ಆಗಿರೋದು ಹೇಳ್ತಿರೋದು.
Stop ಏನಾಗಿಲ್ಲ, ಆಗತ್ತೆ.
so in six months ತುಂಬಾ ಅಡ್ವಾನ್ಸ್ಮೆಂಟ್ ಆಗಿ ಸಿಕ್ಕಾಪಟ್ಟೆ ಫಾಸ್ಟ್ ಆಗಿ ಆಗಿದೆ. Only bridge portion that one side ಆಗಿದೆ, ಇನ್ನೊಂದು ಸೈಡ್ ಆಗಿಲ್ಲ. ಅದನ್ನು ಕೂಡ ಆದಷ್ಟು ಬೇಗ ಖಂಡಿತ ನಾವು ಕೂಡ ವೆರಿಫೈ ಮಾಡಿ, ಇನ್ಸ್ಪೆಕ್ಟ್ ಮಾಡಿ ಕಂಪ್ಲೀಟ್ ಮಾಡಿ.
ಮತ್ತು ಉತ್ತಂಬಳ್ಳಿ ಸೇತುವೆ ಕುಸಿದಿದೆ ಮೇಡಮ್, ಮೇಲ್ ಸೇತುವೆ.
ಮೇಡಮ್, ಜಿಲ್ಲೆ
ಸೊ ಅದರ ತೀಕ್ಷ್ಣವಾಗಿ ತೆಗೆದುಕೊಂಡಿದ್ದೇವೆ. ಎನ್ ಎಚ್ ಎ ಅವರು ಕನ್ಸ್ಟ್ರಕ್ಟ್ ಮಾಡಿರುವಂಥದ್ದು ಕೇವಲ ಒಂದು ವರ್ಷದೊಳಗಡೆ ಅದು ಕುಸಿದಿರುವಂಥದ್ದು ಸರಿಯಲ್ಲ. ಈಗಾಗಲೇ ನಾನು Ministry of Road Transport Safety and Highways ಏನಿದ್ದಾರೆ ಅವ್ರಿಗೆ through regional officer of N H A ಅವ್ರಿಗೆ ಕೂಡ ಪತ್ರ ಹಾಕಿ ಒಂದು ಕ್ವಾಲಿಟಿ ಕ್ವಾಲಿಟಿ ಅಸೆಸ್ಮೆಂಟ್ ಟೀಮ್ನ ಕಳಿಸ್ಕೊಡ್ಬೇಕು. ಇಲ್ಲಿ ಕಳಪೆ ಕಾಮಗಾರಿ ಆಗಿದೆ, ಜೊತೆಗೆ ಸೇಫ್ಟಿ ಫೀಚರ್ ಸರಿಯಾಗಿ ಅಳವಡಿಸಿಲ್ಲ ಅಂತ ಇದು ಮಾಡಿದ್ದೀವಿ. ಕಾಂಟ್ರಾಕ್ಟರ್ಸ್ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಅವರು ಇಮಿಡಿಯೇಟ್ಲಿ ಟೀಮ್ ಕೂಡ ಮಂಡೇ ಬರ್ತಾ ಇದ್ದಾರೆ. Monday they are coming. So ಸೆಂಟ್ರಲಿಂದ team ಬರ್ತಾ ಇದ್ದಾರೆ. ಕಂಪ್ಲೀಟ್ ಎಂಟೈರ್ ಸ್ಟ್ರೆಚ್, ಅದೊಂದೇ ಅಲ್ಲ, ಎಂಟೈರ್ ಸ್ಟ್ರೆಚ್ ಎನ್ ಎಚ್ ಎ ಏನಿದೆ, ಕ್ವಾಲಿಟಿ ಕ್ವಾಂಟಿಟಿ ಏನು ಡಿ ಪಿ ಆರ್ ಪ್ರಕಾರ ಇತ್ತು ಅದಾಗಿದೆಯಾ ಇಲ್ವಾ, ಜೊತೆಗೆ ಸಾರ್ವಜನಿಕರು ಹಲವಾರು ಬೇಡಿಕೆಗಳು ಕೂಡ ನಮಗೆ ಕೊಟ್ಟಿದ್ದಾರೆ ರಿಗಾರ್ಡಿಂಗ್ ರೋಡ್ ಸೇಫ್ಟಿ. ಕೆಲವರು ಅಂಡರ್ ಅಂಡರ್ ಪಾಸ್ ಮಾಡುವಂಥದ್ದು, ಫ್ಲೈಓವರ್ ಮಾಡುವಂಥದ್ದು, ಸರ್ವಿಸ್ ರೋಡ್ ಮಾಡುವಂಥದ್ದು, ಅದರದ್ದು ಫೀಸಿಬಿಲಿಟಿ ಚೆಕ್ ಮಾಡಿಸಿ ಈಗ ಸದ್ಯಕ್ಕೆ ತಾತ್ಕಾಲಿಕ ಮೆಜರ್ಸ್ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ನಂತರ ಖಂಡಿತ ಲಾಂಗ್ ಟರ್ಮ್ ಮೆಜರ್ಸ್ನಲ್ಲಿ ಡಿ ಪಿ ಆರ್ನ ರಿವೈಸ್ ಮಾಡಿಸಿ we will take up the work. That is completely central government, N H A ಅವ್ರು ಮಾಡ್ತಾ ಇರುವಂಥದ್ದು. ಸೊ ಪ್ರಾಜೆಕ್ಟ್ ಡೈರೆಕ್ಟರ್ ಜೊತೆ ಟಚಲ್ಲಿ ಇದ್ದೀವಿ. Already letter communication has been sent. Quality ಆಡಿಟ್ಗೋಸ್ಕರ ನಾವು ಕಳಪೆ ಕಾಮಗಾರಿ ಆಗಿದೆ, ಕ್ವಾಲಿಟಿ ಸರಿ ಇಲ್ಲ ಅಂತ we have written to the concerned department.